ಆತ್ಮೀಯ ಶಿಕ್ಷಕ ಬಾಂಧವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಬಲವರ್ಧನೆ ವರ್ಷಕ್ಕೆ ಆತ್ಮೀಯವಾದಂಥ ಸ್ವಾಗತ. ನಾನು ನಿಮ್ಮ ಮಂಜುಳಾ, ಜೆ ಪಿ ನಗರ. ಎಲ್ರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಕಳೆದ ಬಾರಿಯಂತೆ ಈ ವರ್ಷವೂ ಕೂಡ ನನ್ನ ವಿಡಿಯೋಗಳನ್ನು ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ನನಗೆ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ. ಕಳೆದ ಬಾರಿಯಂತೆ ಎರಡು ಕಳೆದ ಎರಡು ವರ್ಷಗಳಲ್ಲಿ ಕೂಡ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನು, ನಲಿಕಲಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಮಾಹಿತಿಯನ್ನು ವಿಡಿಯೋಗಳ ಮೂಲಕ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ಈ ವರ್ಷವೂ ಕೂಡ ನಿಮಗೆಲ್ರಿಗೂ ಒಂದು ವಿದ್ಯಾಪ್ರವೇಶ ಚಟುವಟಿಕೆಗಳನ್ನು ಒಂದು ಸುಲಭೀಕರಿಸುವ ವಿಧಾನದ ಮೂಲಕ ವಿಡಿಯೋಗಳ ವಿಡಿಯೋಗಳನ್ನ ಮಾಡ್ತಾ ಮತ್ತೊಮ್ಮೆ ನಿಮ್ಮ ಮುಂದೆ ನಿಮ್ಮೊಂದಿಗೆ ನಾನು ಒಡನಾಟವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ವಿಡಿಯೋನ ಮಾಡ್ತಾ ಇದ್ದೇನೆ. ದಯಮಾಡಿ ಪ್ರೋತ್ಸಾಹ ನೀಡಿ. ಈ ಬಾರಿಯಲ್ಲಿ ಹೊಸ ಶಿಕ್ಷಕರು ನಲಿಕಲಿಯನ್ನು ನಿರ್ವಹಣೆ ಮಾಡ್ತಿರುವಂಥ ಶಿಕ್ಷಕರಿಗೂ ಕೂಡ ಅನುಕೂಲ ಆಗೋ ನಿಟ್ಟಿನಲ್ಲಿ ನಿಮ್ಮ ಕ್ಲಸ್ಟರ್ ತಾಲೂಕು ಹಂತದಲ್ಲಿ ವಿಡಿಯೋಗಳನ್ನಾಗಿರ್ಬೋದು ಅಥವಾ ನಾನು ನೀಡುವಂಥ ಮಾಹಿತಿಗಳನ್ನು ಶೇರ್ ಮಾಡೋದ್ರ ಮೂಲಕ ಎಲ್ಲ ಶಿಕ್ಷಕರಿಗೂ ಕೂಡ ಸಹಕಾರಿ ಆಗೋ ರೀತಿಯಲ್ಲಿ ಎಲ್ಲರೂ ನನಗೆ ಪ್ರೋತ್ಸಾಹ ನೀಡಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಈ ವಿಡಿಯೋ ಮಾಡಲಿಕ್ಕೆ ಉದ್ದೇಶ ಏನಂದರೆ ವಿದ್ಯಾಪ್ರವೇಶ ಕಾರ್ಯಕ್ರಮ. ಕಳೆದ ಬಾರಿಯಂತೆ ಈ ಬಾರಿಯೂ ಕೂಡ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ನಾವು ಶಾಲೆಯಲ್ಲಿ ಅನುಷ್ಠಾನ ಮಾಡಬೇಕಾಗಿದೆ. ಸೊ ಅದರ ಪ್ರಕಾರ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಇಲ್ಲಿ ಏನು ಬದಲಾವಣೆ ಇಲ್ಲ. ಕಳೆದ ಬಾರಿ ಯಾವ ರೀತಿ ವಿದ್ಯಾಪ್ರವೇಶ ಚಟುವಟಿಕೆಗಳನ್ನು ನಿರ್ವಹಿಸಿದೋ ಸೇಮ್ ಅದೇ ರೀತಿಯಲ್ಲಿ ಈ ಸರಿನೂ ಕೂಡ ನಿರ್ವಹಣೆ ಮಾಡಬೇಕಾಗಿರುತ್ತೆ. ಆದರೆ ಹೊಸಬ್ರಿಗೆ ಸ್ವಲ್ಪ ಅರ್ಥ ಆಗೋ ಮಟ್ಟಿಗೆ ನಾನಿಲ್ಲಿ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದರ ಪ್ರಕಾರ ಮೊದಲನೇದಾಗಿ ವಿದ್ ವಿದ್ಯಾಪ್ರವೇಶ ಅಂದರೆ ಏನು ಅನ್ನೋದನ್ನು ನೋಡೋದಾದರೆ, ವಿದ್ಯಾಪ್ರವೇಶ ಅಂದರೆ ಮಕ್ಕಳನ್ನ ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಔಪಚಾರಿಕ ಶಿಕ್ಷಣಕ್ಕೆ ಒಳಪಡಿಸುವುದು ಅಂತ. ಈ ವಿದ್ಯಾಪ್ರವೇಶ ಕಾರ್ಯಕ್ರಮವು ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಒಂದು ಕೇಂದ್ರ ನಿರ್ದೇಶಿತ ಕಾರ್ಯಕ್ರಮ ಆಗಿರುತ್ತೆ. ಇದನ್ನು ಒಂದನೇ ತರಗತಿಗೆ ದಾಖಲಾಗುವಂತಹ ಯಾವುದೇ ವಿದ್ಯಾರ್ಥಿ ಕೂಡ ಆರಂಭಿಕ ಶಾಲಾ ಸಿದ್ಧತಾ ಚಟುವಟಿಕೆಗಳಿಗೆ ಒಳಗಾಗುವುದು ಇದರ ಪ್ರಮುಖ ಉದ್ದೇಶ ಆಗಿರುತ್ತೆ. ಇಲ್ಲಿ ಎಂಟು ಅವಧಿಗಳ ಕಲಿಕೆಯಲ್ಲಿ ವಿದ್ಯಾರ್ಥಿಯನ್ನು ನಿರಂತರ ತೊಡಗಿಸುವುದರ ಮೂಲಕ ಬುನಾದಿ ಶಿಕ್ಷಣದ ಕಲಿಕೆಗೆ ಮಾನಸಿಕವಾಗಿ ತರಬೇತುಗೊಳಿಸುವುದಾಗಿರುತ್ತದೆ. ಹಾಗೆ ಸದರಿ ಕಾರ್ಯಕ್ರಮ ತೊಂಬತ್ತು ದಿನಗಳು ಅಂದರೆ ಮೂರು ತಿಂಗಳ ವ್ಯಾಪ್ತಿಯನ್ನು ಒಳಗೊಂಡಿದ್ದು, ಮೂರು ಅಭಿವೃದ್ಧಿ ಗುರಿಗಳ ಅಡಿಯಲ್ಲಿ ವಿದ್ಯಾರ್ಥಿಯ ಬೆಳವಣಿಗೆಗೆ ವ್ಯಾಪಕ ಅವಕಾಶಗಳನ್ನು ಒದಗಿಸುತ್ತದೆ. ಅಂದರೆ ಇದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ನಮಗೆಲ್ಲ ತಿಳಿದಿರೋ ಹಾಗೆ ತೊಂಬತ್ತು ದಿನಗಳು ಈ ಒಂದು ಕಾರ್ಯಕ್ರಮ ನಡೆದಿತ್ತು. ಆದರೆ ಕಳೆದ ಬಾರಿ ಇದನ್ನು ನಲವತ್ತು ದಿನಗಳಿಗೆ ಇಳಿಸಲಾಗಿತ್ತು. ಈ ವರ್ಷವೂ ಕೂಡ, ಪ್ರಸ್ತುತ ವರ್ಷದಲ್ಲೂ ಕೂಡ ನಲವತ್ತು ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಬೇಕಾಗಿದೆ.
ಇದರ ಪ್ರಕಾರ ಶಾಲೆ ಆರಂಭವಾಗುವ ದಿನದಿಂದ ಅಂದರೆ ಜೂನ್ ಒಂದನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಜೂನ್ ಒಂದನೇ ತಾರೀಕು ಶನಿವಾರ ಬರೋದ್ರಿಂದ ಶನಿವಾರದ ದಿನ ನಾವು ಪ್ರಾರಂಭ ಮಾಡಲಿಕ್ಕೆ ಕಷ್ಟ ಸಾಧ್ಯ ಆಗುತ್ತೆ. ಯಾಕೆಂದರೆ ವಿದ್ಯಾಪ್ರವೇಶ ಚಟುವಟಿಕೆಗಳನ್ನು ಸೋಮವಾರದಿಂದನೇ ಶುರು ಮಾಡಿಕೊಂಡ್ರೆ ನಮಗೆ ಪ್ರತಿಬಿಂಬ ಶನಿವಾರದ ಚಟುವಟಿಕೆಗಳಿಗೆ ತೊಂದರೆ ಆಗೋದಿಲ್ಲ. ಹಾಗಾಗಿ ಜೂನ್ ಮೂರನೇ ತಾರೀಕಿನಿಂದ ಇಲ್ಲಿ ಸ್ಟಾರ್ಟ್ ಮಾಡಿಕೊಂಡ್ರೆ ತೊಂದರೆ ಆಗೋದಿಲ್ಲ. ಹಾಗಾಗಿ ಜೂನ್ ಮೂರು, ಇಲ್ಲಿ ಜೂನ್ ಒಂದು ಅಂತ ಕೊಟ್ಟಿದ್ದಾರೆ ಆದೇಶದಲ್ಲಿ. ಸೊ ನಾವು ಜೂನ್ ಮೂರನೇ ತಾರೀಕಿಂದ ಸ್ಟಾರ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಇದು ನನ್ನ ಅಭಿಪ್ರಾಯ, ನಿಮಗೂ ಎಲ್ರಿಗೂ ಗೊತ್ತಿರೋ ಅಂಥದ್ದೇ ಇದು. ಸೊ ಹಾಗಾಗಿ ಜೂನ್ ಮೂರರಿಂದ ಜುಲೈ ಹತ್ತೊಂಬತ್ತನೇ ತಾರೀಕುವರೆಗೂ ನಲವತ್ತು ದಿನಗಳ ಕಾಲ ಇದೊಂದು ಚಟುವಟಿಕೆಯನ್ನು ನಾವು ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ನಾವು ನಿರ್ವಹಣೆ ಮಾಡಬೇಕಾಗಿರುತ್ತೆ. ಜೊತೆಗೆ ಇಲ್ಲಿ ಎಲ್ಲ ಮಾಧ್ಯಮದ ಉರ್ದು ಮಾಧ್ಯಮ ಆಗಿರ್ಬೋದು ಅಥವಾ ಬೈಲಿಂಗ್ವಲ್ ಸ್ಕೂಲ್ಗಳೇನಿದೆಯೋ ಅಲ್ಲೂ ಕೂಡ ಈ ವಿದ್ಯಾಪ್ರವೇಶ ಕಾರ್ಯಕ್ರಮವನ್ನು ಒಂದನೇ ತರಗತಿಗೆ ಇಂಪ್ಲಿಮೆಂಟ್ ಮಾಡಬೇಕಾಗಿರುತ್ತೆ. ಅಲ್ಲಿ ನಿಗದಿತ ದಿನಗಳಲ್ಲಿ ನಾವು ಇಂಪ್ಲಿಮೆಂಟ್ ಮಾಡಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಏನು ಸಾಫ್ಟ್ ಕಾಪಿಯನ್ನು ಕೂಡ ಡಿ ಎಸ್ ಆರ್ ಟಿ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಲಾಗಿದೆ, ಅಲ್ಲಿಂದ ತಗೊಂಡು ಮಾಡಬೇಕಾಗತ್ತೆ. ಮತ್ತು ಈಗಾಗಲೇ ವಾಟ್ಸಪ್ ಗ್ರೂಪ್ಗಳಲ್ಲಿ ನಲವತ್ತು ದಿನಗಳ ಏನು ಒಂದು ವಿದ್ಯಾಪ್ರವೇಶದ ಹ್ಯಾಂಡ್ಬುಕ್ ಕೂಡ ಸಾಫ್ಟ್ ಕಾಪಿಯನ್ನು ಕೂಡ ಬಿಡಲಾಗಿದೆ. ಅದರ ಪ್ರಕಾರ ದಿನವಹಿ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ಈ ತೊಂಬತ್ತು ದಿನಗಳ ಕಾರ್ಯಕ್ರಮವನ್ನು ನಲವತ್ತು ದಿನಗಳಿಗೆ ಇಳಿಸಲಿಕ್ಕೆ ಕಾರಣ ಏನು ಅಂತ ನಮಗೆ ಗೊತ್ತಿರೋ ಹಾಗೆ ಇಲ್ಲಿ ಚಟುವಟಿಕೆಗಳು ತೊಂಬತ್ತು ದಿನಗಳಲ್ಲಿ ತುಂಬ ಪುನರಾವರ್ತನೆ ಆಗ್ತಿತ್ತು. ಜೊತೆಗೆ ನಲಿಕಲಿ ತರಗತಿಗಳಲ್ಲೂ ಕೂಡ ಹಾಡಿರ್ಬೋದು, ಕತೆ ಇರ್ಬೋದು, ಅವೆಲ್ಲ ಪುನರಾವರ್ತನೆ ಆಗ್ತಿತ್ತು. ಆ ಒಂದು ಉದ್ದೇಶದಿಂದ ನಲವತ್ತು ದಿನಗಳಿಗೆ ಇದನ್ನು ಇಳಿಸಲಾಗಿದೆ. ಸೊ ಅದೇ ಪ್ರಕಾರ ನಲವತ್ತು ದಿನಗಳಲ್ಲಿ ಹೇಗೆಲ್ಲ ನಾವು ನಿರ್ವಹಣೆ ಮಾಡಬೇಕು ಅನ್ನೋದನ್ನು ನೋಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಒಂದನೇ ತರಗತಿಗೆ ಎಲ್ಲ ಮಾಧ್ಯಮದ ಒಂದನೇ ತರಗತಿಗೆ ವಿದ್ಯಾಪ್ರವೇಶ ಕಾರ್ಯಕ್ರಮ ಇರುತ್ತೆ. ಅದೇ ರೀತಿ ಎರಡು ಮತ್ತು ಮೂರನೇ ತರಗತಿ ಮಕ್ಕಳು ಏನು ಮಾಡಬೇಕು ಆ ಸಮಯದಲ್ಲಿ? ಈಗ ಒಂದನೇ ತರಗತಿಗೆ ಸಪ್ರೇಟಾಗಿ ವಿದ್ಯಾಪ್ರವೇಶ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ. ಎರಡು ಮೂರನೇ ತರಗತಿ ಮಕ್ಕಳು ಆ ಸಂದರ್ಭದಲ್ಲಿ ಸೇತು ಬಂಧ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕು. ಅಂದರೆ ಸೇತು ಬಂಧ ಚಟುವಟಿಕೆ ಅವರಿಗೆ ನಲಿಕಲಿ ಅಭ್ಯಾಸ ಪುಸ್ತಕದಲ್ಲಿ ಸೇತು ಬಂಧ ಚಟುವಟಿಕೆ ಅಡಿಯ ಶೀರ್ಷಿಕೆ ಅಡಿಯಲ್ಲಿ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಆ ಚಟುವಟಿಕೆಗಳನ್ನು ಮೂವತ್ತು ದಿನಗಳಲ್ಲಿ ನಿರ್ವಹಣೆ ಮಾಡಬೇಕು. ಅಂದರೆ ಜೂನ್ ಮೂವತ್ತೊಂದು ಜೂನ್ ಮೂವತ್ತನೇ ತಾರೀಕುವರೆಗೂ ನಿರ್ವಹಣೆ ಮಾಡಬೇಕಾಗತ್ತೆ. ಅವ್ರಿಗೆ ಮೂವತ್ತು ದಿನಗಳ ಒಂದು ಕಾಲಾವಕಾಶವನ್ನು ಕೊಡಲಾಗಿದೆ, ಅದನ್ನು ನಿರ್ವಹಣೆ ಮಾಡ್ತಾರೆ. ಒಂದನೇ ತರಗತಿ ಮಕ್ಕಳು ಒಟ್ಟಿಗೆ ಇರ್ತಾರೆ, ಅಂದರೆ ಮಲ್ಟಿಪಲ್ ಗೊತ್ತಿರೋ ಪ್ರಕಾರ ಲಾಸ್ಟ್ ಟೈಮೆಲ್ಲ ನಾವು ಮಾಡಿದ್ದೀನಿ ನಿರ್ವಹಣೆ, ವಿಡಿಯೋನ ಕೂಡ ಮಾಡಿ ಹಾಕ್ತೀನಿ ಈ ಸರಿನೂ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ನಲವತ್ತು ದಿನಗಳ ಅಂತ್ಯಕ್ಕೆ ಅಂದರೆ ನಲವತ್ತು ದಿನ ಆದಮೇಲೆ ವಿದ್ಯಾಪ್ರವೇಶದ ನಲವತ್ತನೇ ದಿನ ಒಂದು ಮೌಲ್ಯಾಂಕನ ದಾಖಲೆಯನ್ನು ನಾವಲ್ಲಿ ಶಿಕ್ಷಕರು ಏನು ಮಾಡಬೇಕಾಗತ್ತೆ, ನಿರ್ವಹಣೆ ಮಾಡಬೇಕಾಗತ್ತೆ. ಆ ದಾಖಲೆಯನ್ನು ಕೊನೆಯಲ್ಲಿ ಹೇಳ್ತೀನಿ. ಇನ್ನು ಈ ವಿದ್ಯಾಪ್ರವೇಶ ಚಟುವಟಿಕೆಯನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಅವಧಿಗಳನ್ನು ಯೋಜಿಸ್ಕೊಳ್ಬೇಕು? ಈಗಾಗಲೇ ನಮಗೆ ಗೊತ್ತಿರೋ ಹಾಗೆ ಎಂಟು ಅವಧಿಗಳಲ್ಲಿ ನಾವು ನಿರ್ವಹಣೆಯನ್ನು ಮಾಡ್ತಾ ಹೋಗ್ತೀವಿ. ಎಂಟು ಅವಧಿಗಳನ್ನು ಒಂದೊಂದು ಅವಧಿಗೆ ಇಷ್ಟಿಷ್ಟು ಸಮಯ ಅಂತೇಳಿ ನಿಗದಿಪಡಿಸಲಾಗಿದೆ. ಇಲ್ಲಿ ನೀವು ನೋಡ್ತಿದ್ದೀರಾ, ಇದೇ ರೀತಿಯಲ್ಲಿ ನಾವು ಎಂಟು ಅವಧಿ ಅಂದರೆ ಒಂದನೇ ತರಗತಿಗೆ ಸಪ್ರೇಟಾಗಿ ನಾವಿಲ್ಲಿ ವೇಳಾಪಟ್ಟಿ, ವಿದ್ಯಾಪ್ರವೇಶದ ವೇಳಾಪಟ್ಟಿ ಅಂತಲೇ ಬರುತ್ತೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ ಒಂದು ವೇಳಾಪಟ್ಟಿಯನ್ನು ಅನುಸಾರವಾಗಿ ನಾವು ವೇಳಾಪಟ್ಟಿಯನ್ನು ಹಾಕೋಬೇಕಾಗತ್ತೆ. ಅದ್ರ ಜೊತೆಗೆ ಎರಡು ಮತ್ತು ಮೂರನೇ ತರಗತಿ ಮಕ್ಕಳಿಗೆ ನಲಿಕಲಿ ವೇಳಾಪಟ್ಟಿಯನ್ನು ಹಾಕೋಬೇಕಾಗತ್ತೆ. ಅವ್ರಿಗೆ ಎಂಬತ್ತು ನಿಮಿಷಗಳ ಅವಧಿ ಇರುತ್ತೆ. ಇವ್ರಿಗಿಲ್ಲಿ ನೀವು ನೋಡ್ತಾ ಇದ್ದರೆ ಒಂದನೇ ಅವಧಿ ನಲವತ್ತು ನಿಮಿಷ, ಎರಡನೇ ಅವಧಿ ನಲವತ್ತು ನಿಮಿಷ, ಈ ರೀತಿಯಲ್ಲಿ ಬೈಫರ್ಕೇಟ್ ಮಾಡಲಾಗಿದೆ. ಸೊ ಇದೇ ರೀತಿಯಲ್ಲಿ ನಾವು ವೇಳಾಪಟ್ಟಿಯನ್ನು ಹಾಕ್ಕೊಂಡು ನಾವೇನು ಮಾಡಬೇಕಾಗತ್ತೆ, ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಇಲ್ಲಿ ನಮಗೆ ಪ್ರತಿ ಶನಿವಾರ ಮೂರು ಗಂಟೆಗಳ ಸಮಯ ಸಿಗುತ್ತೆ. ಹಾಗೆ ಸೋಮವಾರದಿಂದ ಶುಕ್ರವಾರ ಐದು ದಿನಗಳಲ್ಲಿ ಐದು ಗಂಟೆಗಳ ಒಂದು ಕಲಿಕಾ ಸಮಯ ಸಿಗುತ್ತೆ. ಆ ಒಂದು ಸಮಯವನ್ನು ಸಮಯದಲ್ಲಿ ನಾವು ಈ ವಿದ್ಯಾಪ್ರವೇಶದ ಎಲ್ಲ ಚಟುವಟಿಕೆಗಳು ಸಂಪೂರ್ಣವಾಗಿ ಒಳಗೊಳ್ಳುವಂತೆ ನಾವು ಈ ತರಗತಿ ನಿರ್ವಹಣೆಯನ್ನು ಮಾಡ್ಕೋಬೇಕಾಗತ್ತೆ. ಈ ವಿದ್ಯಾಪ್ರವೇಶದ ಅವಧಿಗಳ ಬಗ್ಗೆ ನಾನು ಇನ್ನೊಮ್ಮೆ ವೇಳಾಪಟ್ಟಿಯಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸೂಕ್ಷ್ಮವಾಗಿ ನೀವು ನಿಮಗೆಲ್ಲ ಗೊತ್ತಿರೋ ವಿಚಾರ ಆಗಿರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ಕಲಿಕಾ ಸ್ಥಳಗಳು. ಇದು ಕಳೆದ ಬಾರಿಯೇ ಕಲಿಕಾ ಮೂಲೆಗಳಿದ್ದನ್ನು ಕಲಿಕಾ ಸ್ಥಳಗಳು ಅಂತ ಮಾಡಲಾಗಿದೆ. ಮೊದಲಿಗೆ ಎಂಟು ಕಲಿಕಾ ಮೂಲೆಗಳಿತ್ತು, ಅದನ್ನು ಕಳೆದ ಬಾರಿನೇ ನಾಲ್ಕು ಕಲಿಕಾ ಸ್ಥಳಗಳನ್ನಾಗಿ, ಅಂದರೆ ಎರಡೆರಡನ್ನು ಮರ್ಜ್ ಮಾಡಿ ಮಾಡಿರೋದು ನಿಮಗೆಲ್ರಿಗೂ ಗೊತ್ತೇ ಇದೆ. ಈ ಬಾರಿ ಕೂಡ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಹಾಗೆ ಇಲ್ಲಿ ಕಲಿಕಾ ಮೂಲೆಗಳ ಒಂದು ಕಲಿಕಾ ಸ್ಥಳಗಳ ಒಂದು ಚಟುವಟಿಕೆಗಳು ಎರಡನೇ ಅವಧಿಯಲ್ಲಿ, ನನ್ನ ಸಮಯದ ಅವಧಿಯಲ್ಲಿ ನಡೀತಾ ಹೋಗ್ತವೆ. ಅಲ್ಲಿ ಕಲಿಕಾ ಸ್ಥಳಗಳಲ್ಲಿ ಬೇಕಾಗುವಂಥ ಸಾಮಗ್ರಿಗಳು ಏನೇನೆಲ್ಲ ಇತ್ತು, ಲಾಸ್ಟ್ ಇಯರೆಲ್ಲ ಏನೇನು ಜೋಡಿಸ್ಕೊಂಡಿದ್ರು ಅದೇ ರೀತಿ ಈ ವರ್ಷವೂ ಕೂಡ ಆಯಾ ಕಲಿಕಾ ಸ್ಥಳಗಳಲ್ಲಿ ಜೋಡಿಸ್ಕೊಳ್ಳಿ. ನಿಮ್ಮ ತರಗತಿ ಕೋಣೆಯಲ್ಲಿ ಏನು ನಾಲ್ಕು ಕಲಿಕಾ ಸ್ಥಳಗಳು ಅಂದರೆ ನಾಲ್ಕು ದಿಕ್ಕುಗಳನ್ನು ಬೇಕಾದ್ರೆ ನೀವು ತಗೋಬೋದು, ಪೂರ್ವಕ್ಕೊಂದು, ಪಶ್ಚಿಮಕ್ಕೊಂದು, ಅಥವಾ ನಿಮಗೆ ಯಾವ ರೀತಿ ನಿಮ್ಮ ತರಗತಿ ಸಿಚುವೇಶನ್ನ ನೋಡಿಕೊಂಡು ಹೇಗೆ ಅದನ್ನು ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ನೋಡಿಕೊಂಡು ಅದರ ಪ್ರಕಾರನೇ ನೀವು ನಾಲ್ಕು ಸ್ಥಳಗಳನ್ನು ಒಂದು ಗುರುತು ಮಾಡಿಕೊಂಡು ಅಲ್ಲಿ ಲೇಬಲ್ಗಳನ್ನು ಹಾಕಿ, ಕಲಿಕಾ ಸ್ಥಳಗಳ ಹೆಸರುಗಳನ್ನು ಹಾಕಿ ಆಯಾ ಕಲಿಕಾ ಸ್ಥಳದಲ್ಲಿ ಅಲ್ಲಿ ಇಡಬೇಕಾಗಿರೋಂಥ ವಸ್ತುಗಳನ್ನು ನೀವು ಇಡಬೇಕಾಗತ್ತೆ. ಅಲ್ಲಿ ಏನೇನೆಲ್ಲ ಇಡಬೇಕು ಅನ್ನೋದ್ರ ಬಗ್ಗೆ ಕೂಡ ಇನ್ನೊಂದು ವಿಡಿಯೋ ಇದೆ, ಅದನ್ನು ನಾನು ಶೇರ್ ಮಾಡ್ತೀನಿ. ಅದನ್ನು ಕೂಡ ನೀವೇನು ಮಾಡಬೇಕಾಗತ್ತೆ, ಆ ವಸ್ತುಗಳನ್ನ ಆಯಾ ಕಲಿಕಾ ಸ್ಥಳಗಳಲ್ಲಿ ಇಡಬೇಕಾಗತ್ತೆ. ಇದನ್ನೆಲ್ಲ ನೀವು ಶನಿವಾರದೊಳಗಡೆ ನಿರ್ವಹಣೆ ಮಾಡ್ಕೋಬೇಕಾಗತ್ತೆ. ಇನ್ನು ಹೊಸ ಚಟುವಟಿಕೆಗಳನ್ನು ನಾವು ಕಲಿಕಾ ಮೂಲೆಗಳಲ್ಲಿ, ಕಲಿಕಾ ಸ್ಥಳಗಳಲ್ಲಿ ಹೊಸ ಚಟುವಟಿಕೆಗಳನ್ನು ಯಾವತ್ತು ಅಳವಡಿಸ್ಕೊಳ್ತೀವೋ ಹಿಂದಿನ ದಿನ ಕೂಡ ಬೇಕಾಗಿರುವಂಥ ಸಾಮಗ್ರಿಗಳನ್ನ ನಾವಲ್ಲಿ ಉಳಿದಂತೆ ಉಳಿದಂತೆ ಜೋಡಿಸ್ಕೋಬಹುದು. ಮತ್ತು ಕಳೆದ ಬಾರಿಯಲ್ಲಿ ಈ ಕಳೆದ ಬಾರಿಯಲ್ಲಿ ಯಾವ ರೀತಿ ಮೂರನೇ ದಿನ, ಒಂಬತ್ತನೇ ದಿನ, ಹಾಗೆ ಹದಿನಾರನೇ ದಿನ, ಇಪ್ಪತ್ತೆರಡನೇ ದಿನ, ಇಪ್ಪತ್ತೆಂಟನೇ ದಿನ, ಮೂವತ್ತೈದನೇ ದಿನದಲ್ಲಿ ನಾವು ಹೊಸ ಚಟುವಟಿಕೆಗಳನ್ನ ಮಾಡ್ತಿದ್ವೋ ಈ ಬಾರಿ ಕೂಡ ಅದೇ ದಿನಗಳಲ್ಲೇ ನಿರ್ವಹಣೆ ಮಾಡ್ತಾ ಇದ್ದೀವಿ. ಸೊ ಅದು ಏನು ಬದಲಾವಣೆ ಆಗಿಲ್ಲ. ಸೊ ಅದೇ ರೀತಿಯಲ್ಲಿ ನಿರ್ವಹಣೆ ಮಾಡಬೇಕಾಗತ್ತೆ. ಅದು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದಕ್ಕೆ ಕೈಪಿಡಿ ಇದೆ. ಜೊತೆಗೆ ಐವತ್ತೇಳು ಪುಟಗಳ ಏನು ನಲಿಕಲಿಯಾಗೆ ಸಂಬಂಧಪಟ್ಟಂಥ ಒಂದು ಆದೇಶ ಇತ್ತು, ಆ ಆದೇಶದಲ್ಲೂ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಆದೇಶದಲ್ಲಿ ಕೊಟ್ಟಿರುವಂತಹ ಮಾಹಿತಿ ಇಲ್ಲಿದೆಯಲ್ಲ, ಇಲ್ಲಿ ಇದರಲ್ಲಿ ಕೊಟ್ಟಿದ್ದಾರೆ ಯಾವ ದಿನ ಯಾವ ಒಂದು ಚಟುವಟಿಕೆಯನ್ನು ಮಾಡಬೇಕು, ಯಾವ ಒಂದು ಅಭ್ಯಾಸದ ಹಾಳೆಯನ್ನು ಬಳಸಬೇಕು ಅನ್ನೋದು ಮಾಹಿತಿ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಇದ್ರ ಪ್ರಕಾರ ನೀವೇನು ಮಾಡ್ಬೋದು ನೋಡಿಕೊಂಡು ನಿರ್ವಹಣೆ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಇನ್ನು ನೆಕ್ಸ್ಟ್ ಬರೋದಾದರೆ ಮೂರು ಅಭಿವೃದ್ಧಿ ಗುರಿಗಳು. ಇದನ್ನು ಮತ್ತೊಮ್ಮೆ ಹೇಳ್ತೀನಿ, ಯಾಕೆಂದರೆ ಕೆಲವರು ಬಂದಂಥ ಸಂದರ್ಭದಲ್ಲಿ, ವಿಸಿಟ್ಗೆ ಬಂದಂಥ ಸಂದರ್ಭದಲ್ಲಿ ಇವುಗಳ ಅರ್ಥವನ್ನು ಕೇಳಬಹುದು, ಅಥವಾ ಅಲ್ಲಿ ಬಳಸುವಂಥ ಚಟುವಟಿಕೆ ಹಾಳೆ ಯಾವುದಕ್ಕೆ ಸಂಬಂಧಿಸಿದ್ದು, ಯಾವ ಅವಧಿಯಲ್ಲಿ ಮಾಡ್ತೀರಾ ಅಂತ ಕೇಳ್ಬೋದು. ಸೊ ಅದಕ್ಕೋಸ್ಕರ ಈ ಒಂದು ಇದೊಂದು ಇಂಪಾರ್ಟೆಂಟ್ ಮ್ಯಾಟರ್, ಇದನ್ನು ತಿಳ್ಕೊಳ್ಳಿ. ಇಲ್ಲಿ ಮೂರು ಅಭಿವೃದ್ಧಿ ಗುರಿಗಳು ಅಂದರೆ ಮೊದಲನೇದು I L ಅಂತೇಳಿ, ಇನ್ವಾಲ್ವ್ ಲರ್ನರ್, ಅಂದರೆ ತೊಡಗಿಸಿಕೊಂಡ ಕಲಿಕಾರ್ಥಿ. ಇಲ್ಲಿ ಒಟ್ಟು ತೊಂಬತ್ತು ದಿನಗಳಲ್ಲಿ ನಾವು ಮೂವತ್ತೈದು ಚಟುವಟಿಕೆ ಹಾಳೆಯನ್ನು ಬಳಸ್ಕೊಂಡಿದ್ವಿ. ಈ ಸ ಕಳೆದ ಬಾರಿ ಇಪ್ಪತ್ತು ಹಾಳೆಗಳನ್ನು ಬಳಸ್ಕೊಂಡಿದ್ವಿ, ಈ ಬಾರಿ ಕೂಡ ಇಪ್ಪತ್ತು ಚಟುವಟಿಕೆ ಹಾಳೆಯನ್ನು ಬಳಸ್ಕೊಂಡಿದ್ವಿ. ಇದು ಮೂರನೇ ಅವಧಿಯಲ್ಲಿ ನಿರ್ವಹಣೆ ಆಗುತ್ತೆ. ಮೂರನೇ ಅವಧಿ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಬುನಾದಿ ಸಂಖ್ಯೆ ಜ್ಞಾನದ ಅವಧಿ, ಅಲ್ಲಿ ನಿರ್ವಹಣೆ ಆಗುತ್ತೆ. ಆ ಅವಧಿಯಲ್ಲಿ ನಿರ್ವಹಣೆ ಮಾಡಬೇಕು. ಇದು ಎಲ್ಲಿದೆ ಚಟುವಟಿಕೆ ಹಾಳೆಗಳು ಅಂದರೆ ಗಣಿತ ಅಭ್ಯಾಸ ಪುಸ್ತಕದಲ್ಲಿ. ಒಂದನೇ ತರಗತಿಗೆ ಏನು ಈಗಾಗಲೇ ಪಠ್ಯಪುಸ್ತಕಗಳು ಸರಬರಾಜಾಗಿದೆ, ಅದರಲ್ಲಿ ಬಂದಿರುವಂಥ ಭಾಗ ಒಂದು, ಭಾಗ ಎರಡು ಅಂತ ಈ ಸರಿ ಎರಡು ಪಾರ್ಟ್ ಒನ್, ಪಾರ್ಟ್ ಬಿ ಅಂತ, ಪಾರ್ಟ್ ಟು ಅಂತೇಳಿ ಪುಸ್ತಕಗಳಂದರೆ ಸೆಮಿಸ್ಟರ್ ವೈಸ್ ಕೊಟ್ಟಿದ್ದಾರೆ. ಅದರಲ್ಲಿ ಭಾಗ ಒಂದರಲ್ಲಿ ಮೊದಲಿಂದ ಒಂದರಿಂದ ಇಪ್ಪತ್ತನೇ ಪುಟದವರೆಗೂ ಇರುವಂತಹ ಚಟುವಟಿಕೆಗಳೇನಿದೆ ಅದೆಲ್ಲ ವಿದ್ಯಾಪ್ರವೇಶದ ಚಟುವಟಿಕೆಗಳು. ಲಾಸ್ಟ್ ಕೊನೆ ಸಾರಿ ಕೂಡ ಟೆಕ್ಸ್ಟ್ ಬುಕ್ಕಲ್ಲೇ ಇದ್ದಿದ್ದು, ಈ ಸಾರಿ ಕೂಡ ಟೆಕ್ಸ್ಟ್ ಬುಕ್ಕಲ್ಲೇ ಇದೆ. ಸೊ ಅಲ್ಲಿ ಒಂದರಿಂದ ಇಪ್ಪತ್ತನೇ ಪುಟದವರೆಗೂ ಇರುವಂತಹ ಚಟುವಟಿಕೆಗಳು ಗಣಿತ ಅಭ್ಯಾಸ ಪುಸ್ತಕದಲ್ಲಿರುವಂಥ ಚಟುವಟಿಕೆಗಳನ್ನು, ಮತ್ತು ಇದು ಮೂರನೇ ಅವಧಿಯಲ್ಲಿ ಅಲ್ಲಿ ಕೊಟ್ಟಿದ್ದಾರೆ ಯಾವಾಗ ಅಭ್ಯಾಸ ಹಾಳೆಗಳನ್ನು ಬಳಸಬೇಕು, ಎಷ್ಟನೇ ನಂಬರ್ದು ಅಂದರೆ I L ಒಂದು, I L ಎರಡು ಈ ರೀತಿ ಕೊಟ್ಟಿರ್ತಾರೆ. ಅದೇ ಅಭ್ಯಾಸದ ಹಾಳೆಯನ್ನು ಬಳಸ್ಕೋಬೇಕು. ಅವತ್ತು ಮಾಡಿದ ದಿನ ಎಲ್ಲ ಪ್ರ ಎಲ್ಲ ಮಕ್ಕಳಿಗೂ ಕೊಟ್ಟು ಎಲ್ಲ ಮಕ್ಕಳಿಂದ ಚಟುವಟಿಕೆ ನಿರ್ವಹಣೆ ಮಾಡಿ ಅದನ್ನು ತಿದ್ದಿ ಸೈನ್ ಹಾಕಿ ಇಡಬೇಕಾಗತ್ತೆ, ಡೇಟ್ ಹಾಕಿ ಇಡಬೇಕಾಗತ್ತೆ. ಇನ್ನು ಎರಡನೇದು ಬಂದು H W, good health and well being ಅಂತೇಳಿ ಅಭಿವೃದ್ಧಿ ಗುರಿ. ಇದು ಆರೋಗ್ಯ ಮತ್ತು ಸ್ವಾಸ್ಥ್ಯ ಅಂತೇಳಿ ಕರೀತಾರೆ. ಇದನ್ನು ಶಾರ್ಟ್ ಫಾರ್ಮಲ್ಲಿ ಹೆಚ್ ಡಬ್ಲ್ಯೂ ಅಂತ ಕರೀತಾರೆ. ಅಂದರೆ ಇದು ಆರೋಗ್ಯ ಮತ್ತು ಆರೋಗ್ಯ ಮತ್ತು ಪರಿಸರ, ಅಂದರೆ ಒಂದನೇ ತರಗತಿ ಆರೋಗ್ಯ ಮತ್ತು ಪರಿಸರ ಎಂಬ ಪಠ್ಯಪುಸ್ತಕದಲ್ಲಿ ಮೊದಲಿಂದ ಒಂದರಿಂದ ಹದಿನೈದನೇ ಪುಟದವರೆಗೂ ಬರುವಂತಹ ಹಾಳೆಗಳು ಇವು ಚಟುವಟಿಕೆ ಹಾಳೆ ಆಗಿರುತ್ತೆ. ಇಲ್ಲಿ ಹದಿನೈದು ಹಾಳೆಗಳನ್ನು ಬಳಸ್ಕೊಳ್ಳಲಾಗಿದೆ. ಕಳೆದ ಬಾರಿ ಕೂಡ ಅಷ್ಟೇ ಇತ್ತು. ಅದನ್ನು ಆಯಾ ದಿನಗಳಲ್ಲಿ ನಿರ್ವಹಣೆ ಮಾಡಿ ಏನು ಮಾಡಬೇಕಾಗತ್ತೆ, ರೈಟ್ ಹಾಕಿ ಡೇಟ್ ಹಾಕಿ ಇಡಬೇಕಾಗತ್ತೆ. ಇನ್ನು ಮೂರನೇ ಅಭಿವೃದ್ಧಿ ಗುರಿ ಇ ಸಿ, ಎಫೆಕ್ಟಿವ್ ಕಮ್ಯುನಿಕೇಷನ್ ಅಂತೇಳಿ, ಪರಿಣಾಮಕಾರಿ ಸಂವಹನಕಾರನಾಗಿಸುವುದು ಅಂತ. ಇಲ್ಲೂ ಕೂಡ ಇಪ್ಪತ್ತು ಹಾಳೆಗಳಿದೆ. ಈ ಬಾರಿಯೂ ಕೂಡ ಇಪ್ಪತ್ತು ಹಾಳೆಗಳನ್ನು ಬಳಸ್ಕೊಳ್ಳಲಾಗಿದೆ. ಇದು ಕನ್ನಡ ಅಭ್ಯಾಸ ಪುಸ್ತಕದಲ್ಲಿ ಮೊದಲ ಒಂದನೇ ಪುಟದಿಂದ ಇಪ್ಪತ್ತನೇ ಪುಟದವರೆಗೂ ಇದೆ. ಇದನ್ನು ಐದನೇ ಅವಧಿಯಲ್ಲಿ ಬಳಸ್ಕೋಬೇಕಾಗತ್ತೆ. ಈ ವಿಡಿಯೋ ಮೂಲಕ ನಿಮಗೆಲ್ರಿಗೂ ಅದು ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದೆರಡು ದಿನದ ಕ್ಲಾಸ್ನ ನೀವು ನಿರ್ವಹಣೆ ಮಾಡಿದ ಮೇಲೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಹೊಸಬರಿಗೆ. ಸೊ ವಿಡಿಯೋನ ನೋಡಿಕೊಂಡು ನೀವೇನು ಮಾಡ್ಬೋದು, ತರಗತಿ ನಿರ್ವಹಣೆಯನ್ನು ಮಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ತಾ, ಈಗ ನೆಕ್ಸ್ಟ್ ನೋಡೋದಾದರೆ ಇವಿಷ್ಟನ್ನು ನೆನಪಲ್ಲಿ ಇಟ್ಕೊಳ್ಳಿ. I L ಅಂದರೆ ಇನ್ವಾಲ್ವ್ ಲರ್ನರ್, ಎಚ್ ಡಬ್ಲ್ಯೂ ಅಂದರೆ good health and well being, E C ಅಂದರೆ ಎಫೆಕ್ಟಿವ್ ಕಮ್ಯುನಿಕೇಷನ್. ಇದರಲ್ಲಿ ಬರುವಂತಹ I L ಅಲ್ಲಿ ಬರುವಂಥದ್ದು ಇಪ್ಪತ್ತು ಚಟುವಟಿಕೆ ಹಾಳೆಗಳು, ಎಚ್ ಡಬ್ಲ್ಯೂದಲ್ಲಿ ಬರುವಂಥದ್ದು ಹದಿನೈದು, ಇ ಸಿಯಲ್ಲಿ ಬರುವಂಥದ್ದು ಇಪ್ಪತ್ತು ಕಲಿಕಾ ಸಾರಿ ಚಟುವಟಿಕಾ ಹಾಳೆಗಳು. ಮತ್ತು I L ಅನ್ನು ಅಂದರೆ ಗಣಿತ, ಎಚ್ ಡಬ್ಲ್ಯೂ ಅಂದರೆ ಪರಿಸರ ಅಧ್ಯಯನ ಅಥವಾ ಆರೋಗ್ಯ ಮತ್ತು ಪರಿಸರ, ಇ ಸಿ ಅಂದರೆ ಕನ್ನಡ.
ಭಾಷಾ ವಿಷಯ ಕನ್ನಡ ಅಥವಾ ಲ್ಯಾಂಗ್ವೇಜ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತಹ ಚಟುವಟಿಕೆ ಹಾಳೆಗಳು ಅನ್ನೋದನ್ನು ನೀವು ಇಷ್ಟನ್ನು ನೆನಪಲ್ಲಿಟ್ಕೋಬೇಕಾಗುತ್ತೆ. ಮತ್ತು ಕಳೆದ ಬಾರಿ ನಮಗೆ ಕೈಪಿಡಿ ಸಾಫ್ಟ್ ಕಾಪಿಯಲ್ಲಿ ಸಿಕ್ಕಿತ್ತು ನಲವತ್ತು ದಿನಗಳದ್ದು. ಈ ಬಾರಿ ಕೂಡ ಸಾಫ್ಟ್ ಕಾಪಿಯಲ್ಲಿ ಇದೆ. ಬೇಕಿದ್ದರೆ ಅದನ್ನು ನೀವು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು, ಬೇಕಿದ್ರೆ ಜೆರಾಕ್ಸ್ ಮಾಡಿಸಿಟ್ಕೋಬೋದು, ಅಥವಾ ಮೊಬೈಲಲ್ಲೇ ನೋಡ್ಕೊಂಡು ಮಾಡ್ತೀವಿ ಅಂದರೆ ತೊಂದರೆ ಇಲ್ಲ, ಅಥವಾ ವೀಡಿಯೋ ನೋಡ್ಕೊಂಡು ಮಾಡಿದ್ರು ತೊಂದರೆ ಇಲ್ಲ. ಅಲ್ಲಿ ಯಾವ ದಿನ ಯಾವ ಚಟುವಟಿಕೆನ ಮಾಡಬೇಕು ಅಂತ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಂಡು ಮಾಡಬೇಕಾಗತ್ತೆ. ಇನ್ನೆಲ್ಲಿ ನಲವತ್ತು ದಿನಗಳ ದಿನವಹಿ ಆ ಚಟುವಟಿಕೆಗಳನ್ನು ಯಾವ ರೀತಿ ನಿರ್ವಹಣೆ ಮಾಡಬೇಕು, ಏನೇನು ಚಟುವಟಿಕೆಗಳು ಬರ್ತವೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ. ನೀವು ಅದನ್ನು ನೋಡಿಕೊಂಡ್ರು ನಿರ್ವಹಣೆ ಮಾಡ್ಬೋದು. ಒಂದನೇ ದಿನದಲ್ಲಿ ಮೊದಲನೇ ಅವಧಿಯಲ್ಲಿ ಯಾವ ಚಟುವಟಿಕೆ ಇದೆ, ಶುಭಾಶಯ ವಿನಿಮಯ ಮತ್ತು ಮಾತುಕತೆಯಲ್ಲಿ ನಿನಗೆ ಸ್ವಾಗತ ನನ್ನ ಕುರಿತು ಅಂತ ಚಟುವಟಿಕೆ ಇದೆ. ಎರಡನೇ ಅವಧಿ ನನ್ನ ಸಮಯದಲ್ಲಿ ಕಲಿಕಾ ಸ್ಥಳಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಏನೇನು ವಸ್ತುಗಳಿದೆ, ಏನು ಏನು ಚಟುವಟಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀವಿ. ಮೂರನೇ ಅವಧಿ ಬುನಾದಿ ಸಂಖ್ಯಾಜ್ಞಾನ, ಅದರಲ್ಲಿ ನೋಡು ಮತ್ತು ಹೇಳುವಂಥ ಚಟುವಟಿಕೆ ಇದೆ. ಮತ್ತೊಂದು ಅಭ್ಯಾಸದ ಹಾಳೆ, I L ಒಂದು ಅಭ್ಯಾಸದ ಚಟುವಟಿಕೆ ಹಾಳೆಯನ್ನು ಬಳಸಲಾಗಿದೆ. ಸೊ ಗಣಿತ ಪುಸ್ತಕದಲ್ಲಿರುತ್ತೆ ಅದು. ಆ ಗಣಿತ ಪುಸ್ತಕದಲ್ಲಿರುವಂಥ ಮೊದಲನೇ ಪುಟದ ಒಂದು ಚಟುವಟಿಕೆಯನ್ನು ನಿರ್ವಹಣೆ ಮಾಡಿಸಿ ರೈಟ್ ಹಾಕಿ ಇಡಬೇಕಾಗುತ್ತೆ. ಎಲ್ಲ ಮಕ್ಕಳು ಕೂಡ ಮಾಡಿಸ್ಬೇಕಾಗುತ್ತೆ. ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ, ಅಲ್ಲಿ ಎಚ್ ಡಬ್ಲ್ಯೂಗೆ ಸಂಬಂಧಪಟ್ಟಂತಹ ಒಂದನೇ ಹಾಳೆಯಲ್ಲಿರುವಂತಹ ಚಟುವಟಿಕೆಯನ್ನು ಮಾಡಿಸ್ಬೇಕು, ತಿದ್ದಿ ಡೇಟ್ ಹಾಕಬೇಕು. ಜೊತೆಗೆ ಒತ್ತು ಚಿತ್ರರಚನೆಯನ್ನು ಮಾಡಿಸ್ಬೇಕು. ನೆಕ್ಸ್ಟ್ ಐದನೇ ಅವಧಿ ಅಂದರೆ ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿಯಲ್ಲಿ ಅನುಭವ ಹಂಚಿಕೆ, ಚಿತ್ರ ಸಂಪುಟ, ತೋಚಿದಂತೆ ಗೀಚು ಅಂತ ಇದೆ. ಆ ಚಟುವಟಿಕೆನ ಹೇಗೆ ಮಾಡಬೇಕು ಅಂತ ಕೊಟ್ಟಿದ್ದಾರೆ, ಅದೇ ರೀತಿ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಆರನೇ ಅವಧಿ ಹೊರಾಂಗಣ ಆಟ, ಅಲ್ಲಿ ಆಟದ ಸ್ಥಳ ಮತ್ತು ವಸ್ತು ವಸ್ತು ತಿಳುವಳಿಕೆ ಅಂತ ಕೊಟ್ಟಿದ್ದಾರೆ, ಆ ಚಟುವಟಿಕೆನ ನಿರ್ವಹಿಸಬೇಕು. ಏಳನೇ ಅವಧಿ ಕಥಾ ಸಮಯ, ಅಲ್ಲಿ ಸಿಂಹ ಮತ್ತು ಇಲಿ ಕಥೆಯನ್ನು ಹೇಳಬೇಕಾಗತ್ತೆ, ಯಾವ ರೀತಿ ಹೇಳಬೇಕು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ, ಅದನ್ನು ನೋಡ್ಕೊಂಡು ಮಾಡಬೇಕು. ಇನ್ನು ಎಂಟನೇ ಅವಧಿ ಮತ್ತೆ ಸಿಗೋಣ. ಮತ್ತೆ ಸಿಗೋಣ ಅಂದರೆ ಈ ಏಳು ಅವಧಿಗಳಲ್ಲಿ ಏನೇನೆಲ್ಲ ನಿರ್ವಹಣೆ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಮಕ್ಕಳಿಂದ ಮಾಹಿತಿಯನ್ನು ಪಡ್ಕೋಬೇಕು. ಜೊತೆಗೆ ಮಾರನೇ ದಿನ ಅಂದರೆ ಎರಡನೇ ದಿನ ಏನು ಚಟುವಟಿಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಇದಿಷ್ಟು ಆ ಒಂದು ದಿನದಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಅವಧಿಗಳ ಬಗ್ಗೆ ಒಂದು ವಿಶ್ಲೇಷಣೆ. ಇದು ಪೂರ್ತಿ ನಲವತ್ತು ದಿನಕ್ಕೆ ಯಾವ್ಯಾವ ದಿನ ಯಾವ್ಯಾವ ಚಟುವಟಿಕೆ ಯಾವ್ಯಾವ ಹಾಳೆ ಬಳಸಬೇಕು ಅಂತ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇದು ಐವತ್ತೇಳು ಪುಟಗಳ ನಲಿಕಲಿ ಆದೇಶ ಇತ್ತಲ್ಲ, ಆ ಒಂದು ಪಿ ಡಿ ಎಫ್ನಲ್ಲಿ ಇದೆ. ಬೇಕಿದ್ರೆ ಇದನ್ನು ಜೆರಾಕ್ಸ್, ಇದೊಂದು ನಾಲ್ಕು ಪೇಜ್ನ ಜೆರಾಕ್ಸ್ ಮಾಡಿಸಿ ಇಟ್ಕೊಳ್ಳಿ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಇನ್ನು ನಲಿಕಲಿ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ದಾಖಲೆಗಳನ್ನ ಇಡಬೇಕು. ಇಲ್ಲಿ ವಿದ್ಯಾಪ್ರವೇಶದ ಏನು ಚಟುವಟಿಕೆ ಹಾಳೆ ನಾನಲ್ಲಿ ಹೇಳಿದ್ನಲ್ಲ, ಇ ಸಿ, I L ಮತ್ತು ಹೆಚ್ ಡಬ್ಲ್ಯೂಗೆ ಸಂಬಂಧಪಟ್ಟಂತ ಅಂದರೆ ಗಣಿತ ಪುಸ್ತಕ, ಗಣಿತ, ಪರಿಸರ ಮತ್ತು ಕನ್ನಡ ಅಭ್ಯಾಸ ಪುಸ್ತಕದಲ್ಲಿನ ಮೊದಲ ಒಂದು ಚಟುವಟಿಕೆ ಹಾಳೆಗಳೇನು ಕೊಟ್ಟಿದ್ದಾರೋ ಆ ಹಾಳೆಗಳನ್ನು ನಿರ್ವಹಣೆ ಮಾಡಿ ಅದನ್ನು ರೈಟ್ ಹಾಕಿ ಡೇಟ್ ಹಾಕಿ ಇಡ್ತಿರಲ್ಲ, ಆ ಒಂದು ನಿರ್ವಹಣೆ ಮಾಡಿರುವಂತಹ ದಾಖಲೆ ಇರಬೇಕಾಗತ್ತೆ ನಮ್ಮ ಹತ್ರ. ಜೊತೆಗೆ ಪ್ರತಿಬಿಂಬ ಎಂಬಂತಹ ಒಂದು ಹಾಳೆ ಬರುತ್ತೆ, ಅದನ್ನು ನಾವೇನು ಅದನ್ನು ಇಟ್ಕೊಳ್ಳೋ ರೆಕಾರ್ಡ್ ಇಡೋದು ಬೇಡ. ಆ ದಿನದಲ್ಲಿ ಅಲ್ಲಿ ಏನು ಕೊಟ್ಟಿದ್ದಾರೆ ಚಟುವಟಿಕೆಗಳನ್ನ, ಅಂದರೆ ಆ ವಾರದಲ್ಲಿ ಏನೇನೆಲ್ಲ ಮಕ್ಕಳು ನಿರ್ವಹಣೆ ಮಾಡಿದರು ಅನ್ನೋದನ್ನು, ಯಾವ ರೀತಿ ನಿರ್ವಹಣೆ ಮಾಡಿದರು ಅಥವಾ ನನ್ನ ಒಂದು ಚಟುವಟಿಕೆ ನಿರ್ವಹಣೆ ಹಂತದಲ್ಲಿ ಏನಾರು ಬದಲಾವಣೆ ಮಾಡ್ಕೊಳ್ಬೇಕಾ ಅನ್ನೋದ್ರ ಬಗ್ಗೆ ನಾವೇನು ಮಾಡಬೇಕು, ಶನಿವಾರದ ದಿನ ಇದನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಅವಲೋಕನ ಮಾಡ್ಕೋಬೇಕಾಗತ್ತೆ. ಅಥವಾ ನೆಕ್ಸ್ಟು ನಾನು ಇಂಪ್ಲಿಮೆಂಟ್ ಮಾಡುವಂತಹ ವಿಚಾರಗಳೇನಾದ್ರು ಇದ್ದರೆ, ಹೊಸದನ್ನು ಏನಾದ್ರು ಅಳವಡಿಸ್ಕೊಳ್ಳೋವಂಥದ್ದಿದ್ದರೆ ನಾವಲ್ಲಿ ಇಂಪ್ಲಿಮೆಂಟ್ ಮಾಡೋ ಅವಲೋಕನವನ್ನು ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ಇನ್ನು ಮೂರನೇದು ವಿದ್ಯಾಪ್ರವೇಶದ ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿ ನಿರ್ವಹಣೆ. ಇದು ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಕೈಪಿಡಿಯ ಕೊನೆಯಲ್ಲಿ ಕೊಟ್ಟಿದ್ದಾರೆ. ಆ ಒಂದು ರೆಕಾರ್ಡನ್ನು ಇಡಬೇಕಾಗತ್ತೆ, ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿ ಅಂತ. ಈ ಒಂದು ಎರಡು ಪುಟಗಳಿದೆ. ಇದು ಒಂದೊಂದು ಮಗುಗೆ ಎರಡೆರಡು ಪುಟಗಳು ಬರುತ್ತೆ. ಅದನ್ನು ಜೆರಾಕ್ಸ್ ಮಾಡಿಸಿ ಕೃತಿ ಸಂಪುಟದಲ್ಲಿ ನಾವು ಇದನ್ನು ಫಿಲ್ ಮಾಡಿ ನಲವತ್ತನೇ ದಿನ ಫಿಲ್ ಮಾಡಿ ಇಡಬೇಕಾಗತ್ತೆ. ಇಲ್ಲಿ ಪೋಷಕರ ಸಹಿ ಎಲ್ಲ ಮಾಡಬೇಕಾಗತ್ತೆ. ಇದನ್ನು ನಿರ್ವಹಣೆ ಮಾಡೋ ದಿನ ಕೊನೆಯ ದಿನದಲ್ಲಿ ನಾನು ಇದನ್ನು ಹೇಳ್ಕೊಡ್ತೀನಿ, ವಿಡಿಯೋನ ಹಾಕ್ತೀನಿ, ಅದೇ ರೀತಿ ನೀವು ಮಾಡಬೇಕಾಗತ್ತೆ. ಇದೊಂದು ದಾಖಲೆ. ಜೊತೆಗೆ ಇನ್ನೊಂದು ವಿದ್ಯಾಪ್ರವೇಶದ ದಿನಚರಿ ನಿರ್ವಹಣೆ ಅಂತ ಕೊಟ್ಟಿದ್ದಾರೆ. ಇದು ನಿಮ್ಮ ಡಯಟ್ ಹಂತದಲ್ಲಿ ಅಥವಾ ತಾಲೂಕು ಹಂತದಲ್ಲಿ ಹೇಳಿದರೆ ಮಾತ್ರ ನಿರ್ವಹಣೆ ಮಾಡಿ, ಇಲ್ಲಾಂದರೆ ಇದು ನಿಮ್ಮ ವಿವೇಚನೆಗೆ ಬಿಟ್ಟಿದೆ. ಇದು ಪ್ರತಿ ವರ್ಷ ಕೂಡ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ. ಈ ವರ್ಷವೂ ಕೂಡ ಮ್ಯಾಕ್ಸಿಮಮ್ ಹೇಳಿದರೆ ಮಾಡಬೇಕಾಗಬಹುದು, ಅದು ನಿಮ್ಮ ವಿವೇಚನೆಗೆ ಬಿಟ್ಟದ್ದು. ಮತ್ತು ದಿನಚರಿ ನಿರ್ವಹಣೆಯನ್ನು ಪ್ರತಿ ವರ್ಷ ಕೂಡ ನಾವು ಬರೀತಾ ಇದ್ವಿ, ನೋಡಿದ್ದೀರಾ, ಬರೆದಿದ್ದೀರಾ. ಸೊ ಈ ವರ್ಷ ಕೂಡ ಅದೇ ರೀತಿಯಲ್ಲಿ ನೀವು ಮಾಡ್ಕೋಬೋದು. ಇದಕ್ಕೆ ಸಪ್ರೇಟಾಗಿ ಒಂದು ನೋಟ್ಬುಕ್ ಇಟ್ಕೋಬೋದು, ಅಥವಾ ಈ ರೀತಿ ಒಂದು ಖಾಲಿ ಪಿ ಡಿ ಎಫ್ನ ಮಾಡಿಕೊಂಡು ಬುಕ್ಲೆಟ್ ಮಾಡಿಕೊಂಡು ಅದರಲ್ಲಿ ಕೂಡ ನೀವು ನಿರ್ವಹಣೆ ಮಾಡ್ಬೋದು. ಈ ರೀತಿಯಲ್ಲಿ ಅಂದರೆ ಪ್ರತಿದಿನ ಏನೇನು ಮಾಡ್ತೀರ ಅನ್ನೋದ್ರ ಬಗ್ಗೆ ಬರೆದಿಡಬೇಕಾಗತ್ತೆ. ಇದನ್ನು ಸಪ್ರೇಟ್ ಇನ್ನೊಂದು ವೀಡಿಯೋ ಇದೆ, ನಾನು ಅದನ್ನು ಶೇರ್ ಮಾಡ್ತೀನಿ. ಅದರಲ್ಲಿ ನೀವು ನೋಡಿಕೊಂಡು ವಿಡಿಯೋ ದಿನಚರಿ ಹೇಗೆ ಬರೆಯೋದು ಅಂತೇಳಿ ನೀವು ನಿರ್ವಹಣೆ ಮಾಡ್ಕೋಬೋದು. ಇದಿಷ್ಟು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಇದು ಕಳೆದ ವರ್ಷ ಹೇಗಿತ್ತೋ ಅದೇ ರೀತಿ ಇದೆ, ಯಾವುದೇ ರೀತಿ ಬದಲಾವಣೆ ಇಲ್ಲ. ಸೊ ಹಾಗಾಗಿ ಕಳೆದ ವರ್ಷದಲ್ಲಿ ನಿರ್ವಹಣೆ ಮಾಡಿದಂತೆ ಈ ವರ್ಷವೂ ಕೂಡ ಮಾಡಿ ಏನು ವಿ ನಲವತ್ತು ದಿನಗಳ ವಿದ್ಯಾಪ್ರವೇಶದ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ನಮ್ಮ ಒಂದು ಹೊಸ ಹೊಸದಾಗಿ ದಾಖಲಾದ ಎಲ್ಲ ಮಕ್ಕಳನ್ನು ಕೂಡ ನಮ್ಮ ಶಾಲಾ ವಾತಾವರಣಕ್ಕೆ ಹೊಂದಿಸ್ಕೊಂಡು ಆ ಮಕ್ಕಳು ಖುಷಿ ಖುಷಿಯಾಗಿ ಕಲಿಯೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ಒಂದು ವಿದ್ಯಾಪ್ರವೇಶ ಕಾರ್ಯಕ್ರಮ ಹೊಸ್ತಿದೆ ಅವ್ರಿಗೇನಾದ್ರು ಗೊಂದಲಗಳಿದ್ದರೆ ಅಥವಾ ನಿಮ್ಗಳಿಗೆ ಏನಾದರೂ ಸಲಹೆ ಸೂಚನೆಗಳು ಬೇಕು ಅಂತ ಅನಿಸಿದ್ರೆ ಅಥವಾ ಇನ್ನೂ ಹೆಚ್ಚಾಗಿ ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ತಿಳ್ಕೋಬೇಕು ಅನಿಸಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ನಾನು ನಿಮ್ಮ ಕಮೆಂಟ್ಗೆ ಉತ್ತರವಾಗಿ ವಿಡಿಯೋ ಮೂಲಕ ನಾನು ನಿಮಗೆ ಅದಕ್ಕೆ ಪರಿಹಾರವನ್ನು ಕೊಡ್ತೀನಿ ಅಂತ, ನನ್ನ ಕೈಲಾದಷ್ಟು ಮಟ್ಟಿಗೆ ಪರಿಹಾರವನ್ನು ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಈ ವಿಡಿಯೋವನ್ನು ಶೇರ್ ಮಾಡಿ ಆದಷ್ಟು ಎಲ್ಲ ಶಿಕ್ಷಕರಿಗೂ ಸಿಗೋ ರೀತಿಯಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.